ಕೃಪೆ ಮಾಡಿಕ್ಕಾಗಿ ತಂದೆ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಈ ಸಾಯಂಕಾಲದಲ್ಲಿ ದೇವರು ಒಂದು ಒಳ್ಳೆ ಟಾಪಿಕ್ ಕೊಟ್ಟಿದ್ದಾರೆ. ಏನಂದ್ರೆ ಕತ್ತಲೆಯಿಂದ ಬೆಳಕಿಗೆ ಎಂಬುದಾಗಿ ಎರಡನೇ ಭಾಗ ಹೇಳೋಕೆ ಇಷ್ಟೊಳನಾಗಿದ್ದೇನೆ. ಪ್ರೀತಿ ಮಕ್ಕಳೇ, ಈ ಸಾಯಂಕಾಲದಲ್ಲಿ ಪ್ರಾರಂಭ ಮಾಡುವಾಗ ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿ ನಾವು ಪ್ರಾರಂಭ ಮಾಡೋಣ. ಎಲ್ಲರೂ ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಕೇಳಿಕೊಡ್ತೇನೆ. ಪರಿಶುದ್ಧನೇ, ಮಹೋನ್ನತವುಳ್ಳ ದೇವರೇ, ಈ ಸಾಯಂಕಾಲದಲ್ಲಿ ಈ ಲೈವ್ ಮೂಲಕ ದೇವರೇ ಯಾರ್ಯಾರು ವಿಡಿಯೋ ನೋಡ್ತಾರ ಮಕ್ಕಳನ್ನ ಆಶ್ರಯಿಸು ಅಪ್ಪ. ನೀನ್ ನಾನ್ ಮಾತಾಡದೆ ಪ್ರತಿಯೊಬ್ಬರ ಜೊತೆ ನೀನ್ ಮಾತಾಡಬೇಕಪ್ಪ ದೇವರೇ. ಕತ್ತಲಿಂದ ಬೆಳಕಿಗೆ ಬರುವ ಹಾಗೆ ನೀನ್ ಮಾಡಿದೆ ಸ್ವಾಮಿ ಅಪ್ಪ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಆಶೀರ್ವಾದ ಹೊಂದುವಂತೆ ಮಾಡು, ಪ್ರತಿಯೊಬ್ಬರ ಸಮಸ್ಯೆಯಿಂದ ಬಿಡುಗಡೆ ಕೊಡು, ಶಾಂತಿ ಸಮಾಧಾನದಿಂದ ಜೀವಿಸುವಂತೆ ಮಾಡಪ್ಪ ಅಂತ ಪ್ರಾರ್ಥಿಸಿದರೆ, ನೀನು ಒಂದು ಹಾಡು ಹಾಡುವುದರಲ್ಲಿ, ನಿನ್ನ ವಾಕ್ಯ ಓದುವುದರಲ್ಲಿ ನೀನು ನಮ್ಮ ಸಂಗಡಿದ್ದು ನಡೆಸಪ್ಪ ಅಂತ ಪ್ರಾರ್ಥಿಸಿದ್ರೆ, ಪ್ರೀತಿಯ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೋಡು ತಂದೆ, ಆಮೇನ್. ಹಲ್ಲೆಲೂಯಾ. ಪ್ರೀತಿ ಉಳ್ಳ ದೇವ ಮಕ್ಕಳೇ, ಈ ಒಂದು ಸಾಂಗ್ ಹಾಡಿ ನಾನು ದೇವ್ರ ವಾಕ್ಯ ಹೇಳಕ್ಕೆ ಇಷ್ಟೊಳನಾಗಿದ್ದೇನೆ. ಏನಂದ್ರೆ, ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನೆಂಬುದಾಗಿ ನಾವೆಲ್ಲರೂ ಹಾಡೋಣ. ಆಮೇನ್. ಒಂದ್ ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದ ಬೆತ್ಲೆಹೇಮಲ್ಲಿ, ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. ಬಂಗಾರದ ವೀಣೆಯೊಂದಿಗೆ ಹಾಡಿದರು ದೇವದೂತರು, ಬಂಗಾರದ ವೀಣೆಯೊಂದಿಗೆ ಹಾಡಿದರು ದೇವದೂತರು. ಭೂಮಿಯಲ್ಲಿ ಸಮಾಧಾನ, ಮನುಷ್ಯರಲ್ಲಿ ಶಾಂತಿ, ಭೂಮಿಯಲ್ಲಿ ಸಮಾಧಾನ, ಮನುಷ್ಯರಲ್ಲಿ ಶಾಂತಿ, ಏಸಯ್ಯನಿಂದ ಬಂತು, ಏಸಯ್ಯನಿಂದ ಬಂತು. ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. ಕುರುಬಾರು ಕುರಿ ಕಾಯುತ್ತಾ ಕುಂತಿದರು ಆ ರಾತ್ರಿಯಲ್ಲಿ, ಕುರುಬಾರು ಕುರಿ ಕಾಯುತ್ತಾ ಕುಂತಿದರು ಆ ರಾತ್ರಿಯಲ್ಲಿ. ದೇವಾರು ದೂತರು ಬಂದು ಹೇಳಿದರು, ದೇವಾದೂತರು ಬಂದು ಹೇಳಿದರು, ಅವರಿಗೆ ರಕ್ಷಕ ಜನಿಸಿದ, ಅವರಿಗೆ ರಕ್ಷಕ ಜನಿಸಿದ. ಭೂಮಿಯಲ್ಲಿ ಇಂದು, ಭೂಮಿಯಲ್ಲಿ ಇಂದು, ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದ ಬೆತ್ಲೆಹೇಮಲ್ಲಿ, ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ.
ಯೇಸು ಜನಿಸಿದು ನಮ್ಮ ಹೃದಯರಲು, ಯೇಸು ಜನಿಸಿದು ನಮ್ಮ ಹೃದಯರಲ್ಲಿರಲು, ಜೊತೆಯಲ್ಲಿ ಇರಲು ಸಮಾಧಾನ ಕೊಡಲು, ಜೊತೆಯಲ್ಲಿ ಇರಲು ಸಮಾಧಾನ ಕೊಡಲು ಇಮಾನುವೆಲ ಇರುವನು, ಇಮಾನುವೆಲ ಇರುವನು. ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ದೇವರು ಈ ಹಾಡು ಮೂಲಕ ನಮ್ಮನ್ನು ಆ ಬೆತ್ಲೆಹೇಮಲ್ಲಿ ಜನಿಸಿದರೆ ನೋಡ್ತೀವಿ. ನಮ್ಮನ್ನು ಹುಡುಕ್ ಕುರುಬರು ಯಾವ ರೀತಿಯಲ್ಲಿ ನೋಡು ಹಾಡು ಹಾಡ್ತಿದ್ರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿಯ ಮಕ್ಕಳೇ, ಈ ದಿನಗಳಲ್ಲಿ ಎಲ್ಲಾ ಕಡೆ ಕ್ರಿಸ್ಮಸ್ ನ ಆ ಸಡಗರದಿಂದ ಆಚರಿಸಕ್ಕೆ ಸಿದ್ಧರಾಗಿದ್ದಾರೆ. ಹೌದು ಪ್ರೀತಿಯ ಮಕ್ಕಳೇ, ನಾವು ಕತ್ತಲಲ್ಲಿ ಜೀವಿಸದೆ ಬೆಳಕಾಗಿ ಜೀವಿಸಬೇಕೆಂಬುದಾಗಿ ಯೆಶಾಯನ ಪ್ರವಾದನೆ ಗ್ರಂಥ ಒಂಬತ್ತನೇ ಅಧ್ಯಾಯ ಎರಡನೇ ವಾಕ್ಯ ನಿಮಗೆ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ನಾನು ಕೇಳಿಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಕತ್ತಲಾದ ದೇಶದಲ್ಲಿದ್ದವರಿಗೆ ಪ್ರಕಾಶವು ಹೊಳೆಯಿತು. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ಯೆಶಾಯನ ಇಲ್ಲಿ ಹುಟ್ಟಿದ್ದೆ ಅಷ್ಟೇ ಎಂಬುದಾಗಿ ನೋಡೋದಾದ್ರೆ, ಇಲ್ಲಿ ನೋಡೋದಾದ್ರೆ ಹುಟ್ಟಿದ್ದೆ ಅಷ್ಟೇ. ಯೆಶಾಯನು ಬರೆದು ನೂರಾರು ವರ್ಷಗಳಾದ ನಂತರ ಈ ಕಾರ್ಯವು ನಡೆಯುತ್ತೆ ಎಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ಯೆಶಾಯನ ನೂರಾರು ವರ್ಷಗಳ ಹಿಂದೆ ಬರೆದಿದ್ದಾರೆ ಎಂಬುದಾಗಿ ನೋಡ್ತೀವಿ. ಆದ್ರೆ ದೇವರು ಇದನ್ನು ಹೊರಗೆ ಕಾರ್ಯ ರೂಪದಲ್ಲಿ ತಂದಿದ್ದಾರೆ ಎಂಬುದಾಗಿ ನೋಡ್ತೇವೆ. ಹೌದು ಪ್ರೀತಿ ಮಕ್ಕಳೇ, ಯೆಶಾಯನು ಒಂದು ಅದ್ಭುತವಾಗಿ ದೇವರನ್ನ ಆ ನಂಬಿಕೆಯಂತೆ ಜೀವಿಸ್ತಾ ಇದ್ದಾರೆ ಅಂತ ನೋಡ್ತೀವಿ. ಅದೇ ತರ ನಾವು ಕೂಡ ದೇವರು ಕತ್ತಲೆ ಇದ್ದವ್ರಿಗೆ ಅಲ್ಲಿ ದೇವರು ಜನಿಸ್ತಾರೆ, ದೇವರು ನಮ್ಗೆ ಬೆಳಕಾಗಿ ಬರ್ತಾರೆ ಎಂಬುದಾಗಿ ಯೆಶಾಯನ ಮೂಲಕ್ಕೆ ಮೂಲಕ ತಿಳಿಸಿದರೆ ಎಂಬುದನ್ನು ನೋಡ್ತೀವಿ. ಆತ ನಮ್ಗೆ ಸಮಾಧಾನ ಕೊಡೋರು, ಆತ ನಮ್ಗೆ ಬೇಕಂತೆಲ್ಲ ಸಹಾಯ ಮಾಡುವಂತ ಒಳ್ಳೆ ದೇವರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ಭರವಸೆಯಿಂದ ಜೀವಿಸ್ಬೇಕು ಎಂಬುದಾಗಿ ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಿಜವಾದ ಬೆಳಕು ಎಲ್ಲಿ ಬರ್ಬೇಕಾದ್ರೆ ಲೋಕಕ್ಕೆ ಬಂತೆಂಬುದಾಗಿ ಆ ಬೆಳಕೆ ಪ್ರತಿ ಮನುಷ್ಯನಿಗೂ ಬೆಳಕನ್ನು ಕೊಡುವಂಥದ್ದು. ಯೋಹಾನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ಈ ಲೋಕದಲ್ಲಿ ನೋಡೋದಾದ್ರೆ ಎಲ್ಲ ಕಡೆ ಕತ್ತಲ ಜೀವಿತನ ಜೀವಿಸ್ತದ್ರೆ, ಅಯ್ಯೋ ನನ್ನ ಜೀವಿತದಲ್ಲಿ ಇನ್ನೂ ಕತ್ತಲಲ್ಲೇ ಜೀವಿಸ್ಬೇಕಾ ಎಂಬುದಾಗಿ ಭಯಪಡದೆ ದೇವರು ಇಂದು ನಿಮ್ಮ ಹೃದಯದಲ್ಲಿ ಬೆಳಕಾಗಿ ಬರ್ತಾ ಇದ್ದಾನೆ. ನಿಜವಾದ ಬೆಳಕು ಲೋಕಕ್ಕೆ ಬರೋದಾಗಿತ್ತು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ಆಡಲಿ ಆರು ಬೆಳಕು ಬಂದಿದೆ, ನಾವು ಪ್ರ ಪ್ರಕಾಶವಾಗಿ ನಾವು ಜೀವಿಸ್ಬೇಕು. ಯಾವ್ದಕ್ಕೂ ನಾವು ಭಯಪಡದೆ ದೇವ್ರೇ ನೀನ್ ಬೆಳಕಾಗಿರು ನನ್ನ ಜೀವಿತದಲ್ಲಿ, ನೀನೇ ನನ್ನ ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ನಡೆಸುವರಾಗಿದ್ದಾರೆ. ಎಲ್ಲ ಪರಿಸ್ಥಿತಿಗಳನ್ನ ಬಿಡುಗಡೆ ಕೊಡೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸ್ಬೇಕು. ಅದೇ ತರ ಆ ಪೌಲನ ಎರಡನೇ ಕೊರಿಂಥದವರಿಗೆ ನಾಲ್ಕನೇ ಆರನೇ ವಚನ ಹೇಳ್ತದೆ, ಯಾಕಂದ್ರೆ ಕತ್ತಲೊಳಗಿಂದ ಬೆಳಕು ಹೊಳೆಲಿ ಎಂದು ಹೇಳಿದ ದೇವರು ತಾನೇ ಯೇಸು ಕ್ರಿಸ್ತನ ಮುಖ ಮುಖಾಂತರದಲ್ಲಿ ತೋರುವ ದೇವ ಪ್ರಭಾವ ಜ್ಞಾನ ಎಂಬ ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಹೊಳೆದನು. ಆಮೇನ್, ಹಲ್ಲೆಲೂಯಾ. ಪೌಲ ಹೇಳ್ತಿದ್ದ ಪ್ರೀತಿಯ ಮಕ್ಕಳೇ, ಹೃದಯಗಳಲ್ಲಿ ಹೊಳೆಯಿತು. ಏನ್ ಹೊಳೆಯಿತು ಅಂದ್ರೆ ಬೆಳಕು ಹೊಳೆಯಿತು. ನಮ್ಮ ಹೃದಯದಲ್ಲಿ ದೇವ್ರೇ ನನ್ನ ಹೃದಯದಲ್ಲಿ ಕತ್ತಲನ್ನು ತೆಗೆದಾಕಿ ನನಗೆ ಒಳ್ಳೆ ಆ ಬೆಳಕನ್ನ ಹೊಳೆಯುವಂತೆ ಮಾಡು, ಪ್ರಕಾಶವನ್ನು ಅನೇಕರಿಗೆ ನಾವು ನೋಡುವಂತೆ ಮಾಡ್ಬೇಕು. ಪ್ರೀತಿ ಮಕ್ಕಳೇ, ಓ ಇವ್ರು ಕ್ರೈಸ್ತರ ಎಂಬುದಾಗಿ ನೋಡುದಾದ್ರೆ, ಓ ಇವರಲ್ಲಿ ಒಂದು ಬೆಳಕಿದೆ ಎಂಬುದಾಗಿ ನಾವು ನೋಡುವಾಗ ಆಶ್ಚರ್ಯ ಪಡ್ತೇವೆ. ಹೌದು ಪ್ರೀತಿ ಮಕ್ಕಳೇ, ಈ ಒಂದು ಸಡನ್ ಒಂದು ರೋಡ್ ಅಲ್ಲಿ ದಾರಿಯಲ್ಲಿ ಹೋಗುವುದಾದ್ರೆ ಅಲ್ಲಿ ಒಂದು ಕರೆಂಟ್ ಇಲ್ಲದೆ ಜನ ಜೀವಿಸಕ್ಕೆ ಸಾಧ್ಯವಿಲ್ಲ. ಅದೇ ತರ ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ಹೃದಯದಲ್ಲಿ ಯಾವ ರೀತಿಯಲ್ಲಿ ನಾವು ಕತ್ತಲೆಯಲ್ಲಿ ಜೀವಿಸ್ತಾ ಇದೀವಾ ಅಥವಾ ನಾವು ಬೆಳಕಲ್ಲೇ ನಾವು ನಡೀತಾ ಇದೀವಾ ಎಂಬುದನ್ನ ನಾವು ಪ್ರಶ್ನೆ ಮಾಡಿಕೊಳ್ಳಬೇಕು. ನಮ್ಮ ಜೀವಿತದಲ್ಲಿ ಕಲ್ ಬರೀ ಕತ್ತಲಲ್ಲಿ ಜೀವಿಸದೆ ನಾವು ಆತ್ಮಿಕವಾಗಿ ದೇವ್ರೇ ನನ್ನ ಹೃದಯದಲ್ಲಿ ಒಂದು ಪ್ರಕಾಶನ ಕೊಡು. ದೇವ್ರೇ ಪೌಲ್ ಹೇಳ್ತಾ ಇದ್ದಾನೆ, ದೇವ್ರೇ ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವ್ರೇ ನನಗೆ ಪ್ರಕಾಶನ ಕೊಡು, ನನ್ನಲ್ಲಿದ್ದಂತ ಅಸಮಾಧಾನ ತೆಗೆದಕ್ಕು, ನನ್ನಲ್ಲಿ ದೇವ್ರೇ ನನ್ನ ಕತ್ತಲ ಜೀವಿತನ ಬಿಡುಗಡೆ ಕೊಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಬಿಡುಗಡೆ ಕೊಡೋರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ಜೀವಿಸ್ಬೇಕು, ಆತ ನಮ್ಗೆ ಜಯನ ಕೊಡುವರಾಗಿದ್ದಾರೆ. ಅದೇ ವಾಕ್ಯದಲ್ಲಿ ಹೇಳ್ತದೆ ನೋಡಿ, ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸುವುದಾದ್ರೆ ಪ್ರೀತಿ ಮಕ್ಕಳೇ ಯಾವಾಗ್ಲೂ ನಮ್ಗೆ ಜಯ ಕೊಡುವರಾಗಿದ್ದಾರೆ. ಆತ ನಮ್ಗೆ ಬಿಡುಗಡೆ ಕೊಡೋರಾಗಿದ್ದಾರೆ. ಈ ಲೋಕದಲ್ಲಿ ಎಷ್ಟೋ ಜನ ಇನ್ನು ಕತ್ ಯೌವನಸ್ಥರು ನೋಡುದಾದ್ರೆ ಕತ್ತಲಲ್ಲಿ ಜೀವಿಸ್ತಾ ಇದಾರೆ, ಮೋಸ ವಂಚದಲ್ಲಿ ಜೀವಿಸ್ತಾ ಇದಾರೆ. ಅಯ್ಯೋ ನಾನು ಬೆಳಕಲ್ಲಿ ನಡೀತಾ ಇದ್ದೀನಿ ಎಂಬುದಾಗಿ, ಆದ್ರೆ ಅವರ ಆತ್ಮ ಹೃದಯದಲ್ಲಿ ಕತ್ತಲಾಗಿ ಜೀವಿಸ್ತಿದ್ದಾರೆ. ಹೌದು ಪ್ರತಿ ಮಕ್ಕಳೇ, ನಾವು ತೀರ್ಮಾನ ಮಾಡ್ಕೊಳ್ಬೇಕು, ದೇವ್ರೇ ನಾನು ಕತ್ತಲಲ್ಲಿ ಜೀವಿಸದೆ, ದೇವ್ರೇ ನಾನು ನಂಬಿಕೆಯಿಂದ ನಿನ್ನಲ್ಲಿ ಒಂದ್ ಒಳ್ಳೆ ರೀತಿಯಲ್ಲಿ ಜೀವಿಸುವಂತೆ ಮಾಡು, ನನ್ನ ಎಲ್ಲ ಸಮಸ್ಯೆ ಕೊರತೆಗಳನ್ನು ನೀಗಿಸು ಅಪ್ಪ. ನನ್ನ ಕುಟುಂಬದಲ್ಲಿ ಕತ್ತಲೆ ಇದ್ದರೆ ಕತ್ತಲೆಯಿಂದ ಬಿಡುಗಡೆ ಕೊಡಪ್ಪ, ನೀನು ಒಳ್ಳೆ ಮಗನಾಗಿ ಮಗಳಾಗಿ ಜೀವಿಸುವಂತೆ ಮನುಷ್ಯ ಕೊಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಕೊಡುವರಾಗಿದ್ದಾರೆ. ಪ್ರತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ನಾವು ಕತ್ತಲಲ್ಲಿ ಜೀವಿಸದೆ ಇಂದು ಬೆಳಕಾಗಿ ನಮಗೆ ದೇವರು ಬಂದಿದ್ದಾರೆ. ಯೇಸು ಸ್ವಾಮಿ ನಮಗಾಗಿ ಜನಿಸಿದ್ದಾರೆ. ಆತನಿಗೆ ನಾವು ಸ್ತೋ ಎಷ್ಟೇ ಸ್ತೋತ್ರ ಹೇಳಿದ್ರು ಸಾಲದು. ನಾವ್ ಯಾವಾಗ್ಲೂ ಆತನಿಗೆ ಸ್ತೋತ್ರ ಹೇಳ್ಬೇಕು. ದೇವ್ರೇ ನನ್ನ ಜೀವಿತದಲ್ಲಿ ಇಷ್ಟು ವರ್ಷದಲ್ಲಿ ನಾನು ಕತ್ತಲಲ್ಲಿ ಜೀವಿಸ್ತಿದ್ದೆ, ಇನ್ ಮುಂದೆ ಬೆಳಕಾಗಿ ನಾನು ಜೀವಿಸ್ತೀನಪ್ಪ, ನನ್ನಲ್ಲಿ ಜೀವಿ ನನ್ನ ಹೃದಯದಲ್ಲಿ ಬಾ ದೇವ್ರೆ ಅಂತ ಹೇಳುವಾಗ ನಿಶ್ಚಯವಾಗಿ ದೇವ್ರು ಬರುವಂತಹ ದೇವರಾಗಿದ್ದಾರೆ. ಪ್ರತಿ ಮಕ್ಕಳೇ, ಆತ ನಮ್ಮನ್ನು ಪ್ರೀತಿಸುವಂತ ದೇವರು, ಆತ ನಮ್ಮನ್ನು ಸ್ನೇಹಿತನಾಗಿ ಕರುಣಿಸುವಂತ ದೇವರಾಗಿದ್ದಾರೆ. ಹೌದು ಪ್ರತಿ ಮಕ್ಕಳೇ, ಮಗನೇ ಮಗಳೇ, ನೀನು ಯಾವ್ದಕ್ಕೆ ಭಯಪಡಬೇಡ.
ನೀನು ಕತ್ತಲೆಯಲ್ಲಿ ಇಷ್ಟು ವರ್ಷ ಇರ್ಬೋದು, ಆದ್ರೆ ನಾನು ನಿನಗೆ ಬೆಳಕು ಮಾರ್ಗದಲ್ಲಿ ನಡೆಸ್ತೇನೆ, ನಿನ್ನ ಏನೇ ಕೊರತೆ ಇದ್ರು ನಿನ್ನಲ್ಲಿ ಬಿಡುಗಡೆ ಕೊಡ್ತೀನಿ ಎಂಬುದಾಗಿ ಇಂದು ದೇವ್ರು ಹೇಳ್ತಾರೆ. ಹೌದು ಪ್ರೀತಿ ದೇವ್ರ, ನಮ್ಮ ಜೀವಿತದಲ್ಲಿ ಎಷ್ಟೇ ವರ್ಷ ಕತ್ತಲಲ್ಲಿ ಜೀವಿಸಿದ್ರು ದೇವರು ನಮ್ಮನ್ನು ಬೆಳ ಬೆಳಕ ಬೆಳಕಾಗಿ ಮಾರ್ಪಡಿಸೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸ್ಬೇಕು. ಆತನ ಬಳಿಗೆ ನಾವು ಬರ್ಬೇಕು. ಆತ ನಮ್ಮನ್ನು ಹುಡುಕಿ ಬಂದಿದ್ದಾರೆ. ನಾವು ಯಾ ನಮ್ಮ ಹೃದಯ ಯಾವ ರೀತಿಯಲ್ಲಿ ಕೊಡ್ತಾ ಇದೀವಿ ಎಂಬುದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ದೇವರೇ, ನಾನು ನಿನ್ನಲ್ಲಿ ಸಮಯನ ಕೊಡ್ತಾ ಇದ್ದೀನ ಅಪ್ಪ, ನನ್ನ ಹೃದಯದಿಂದ ನಿನ್ನನ್ನು ಕೊಂಡಾಡ್ತಾ ಇದ್ದೀನ ಎಂಬುದು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ನಮ್ಮ ಜೀವಿತದಲ್ಲಿ ಬರೀ ಲೋಕದಲ್ಲಿ ಆ ಮಜಾ ಮಾಡಿ ಜೀವಿಸದೆ, ದೇವರೇ ನನ್ನ ಹೃದಯದಲ್ಲಿ ಬಾ, ನನ್ನ ಕತ್ತಲ ಜೀವಿತ ಬೆಳಕ್ ಬೆಳಕಾಗಿ ಮಾರ್ಪಡಿಸಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಬಿಡುಗಡೆ ಕೊಡೋರಾಗಿದ್ದಾರೆ. ಪ್ರತಿ ಮಕ್ಕಳ ಆತ ನಮ್ಗೆ ಒಳ್ಳೆ ನಾಯಕರಾಗಿದ್ದಾರೆ, ಆತ ನಮ್ಗೆ ಒಳ್ಳೆ ಮಾರ್ಗದರ್ಶಕರಾಗಿದ್ದಾರೆ, ನಮಗೆ ಒಳ್ಳೆ ಬೆಳಕಾಗಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಈ ವಿಡಿಯೋ ಇಷ್ಟವಾದ್ರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡ್ಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶೋಧನೆ ಮಹೋನ್ನತವುಳ್ಳ ದೇವರೇ, ಈ ಒಳ್ಳೆ ಸಾಯಂಕಾಲ ನೋಡುವಂತೆ ಕೃಪೆ ಮಾಡಿದೆ. ಈ ವಿಡಿಯೋ ಯಾರು ನೋಡ್ತಾರಪ್ಪ, ಮಕ್ಕಳನ್ನ ಆಶೀರ್ವದಿಸು ಅಪ್ಪ, ಕತ್ತಲೆಯಿಂದ ಬಿಡುಗಡೆ ಕೊಡು ಅಪ್ಪ. ದೇವ್ರೇ, ಈ ಲೋಕ ನಿಜವಾದ ಬೆಳಕು ಲೋಕಕ್ಕೆ ಬಂತೆಂದ ಹೇಳುವ ಹಾಗೆ ಅಪ್ಪ ಪ್ರತಿಯೊಬ್ಬರು ಹೃದಯದಲ್ಲಿ ಬೆಳಕಾಗಿ ಮಾರ್ಪಡಿಸು ಅಪ್ಪ. ಈ ಪೌಲನ್ ಹೇಳ್ತಾನೆ, ನಿಮ್ಮ ಹೃದಯದಲ್ಲಿ ಆ ಹೊಳೆಯುವಂತೆ ಮಾಡಿ ಎಂಬುದಾಗಿ. ಹೌದು ಪ್ರತಿ ದೇವರೇ, ಪ್ರತಿಯೊಬ್ಬರ ಹೃದಯದಲ್ಲಿ ಬೆಳಕಾಗಿ ಪ್ರಕಾಶಿಸಿಕೊಡುವಂತೆ ಮಾಡಪ್ಪ ಅಂತ ಪ್ರಾರ್ಥಿಸಿದ್ರೆ, ಪ್ರತಿಯೊಬ್ಬರು ಮಕ್ಕಳ ಕುಟುಂಬದಲ್ಲಿ ನೀನು ಆಶೀರ್ವದಿಸಿ ಕಾಪಾಡಪ್ಪ ಅಂತ ಪ್ರಾರ್ಥಿಸಿದ್ರೆ, ಪ್ರೀತಿ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತಾನೆ ಜೀವ ತಂದೆ, ಆಮೇನ್. May God bless you.